ಪ್ರತಿ ಮಾಸದ ಚತುರ್ಥಿ ತಿಥಿಯಂದು ಭಗವಾನ್ ಶ್ರೀ ಗಣೇಶನನ್ನು ಭಕ್ತಿಯಿಂದ ಆರಾಧಿಸಲಾಗುತ್ತದೆ. ಹಾಗಾಗಿ ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ದಿನಾಂಕವನ್ನು ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಪೌರಾಣಿಕ ಗ್ರಂಥಗಳ ಪ್ರಕಾರ ಈ ಉಪವಾಸವನ್ನು ಆಚರಿಸುವುದರಿಂದ ಭಕ್ತರ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ. ಗಣೇಶನ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ನೀಡುತ್ತಾನೆ. ಹಾಗಾಗಿ ಅವನ ಅನುಗ್ರಹದಿಂದ ವ್ಯಕ್ತಿಯು ವೃತ್ತಿ ಜೀವನ ಮತ್ತು ಪ್ರತಿಯೊಂದರಲ್ಲೂ ಪ್ರಗತಿಯನ್ನು ಪಡೆಯುತ್ತಾನೆ. ಜೊತೆಗೆ ಗಣೇಶನನ್ನು ನಂಬಿದರೆ ಆತ ತನ್ನ ಭಕ್ತರ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತಾನೆ, ಎಂದಿಗೂ ಕೈ ಬಿಡುವುದಿಲ್ಲ ಎನ್ನುವ ನಂಬಿಕೆ ಇದೆ. ನಾಳೆ ಮಾರ್ಚ್ ಇಪ್ಪತ್ತೆಂಟು ಗುರುವಾರ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಚತುರ್ಥಿ ಸಮಯವು ಮಾರ್ಚ್ ಇಪ್ಪತ್ತೆಂಟು ಗುರುವಾರ ಸಂಜೆ ಆರು ಐವತ್ತಾರಕ್ಕೆ ಪ್ರಾರಂಭವಾಗಿ ಮಾರ್ಚ್ ಇಪ್ಪತ್ತೊಂಬತ್ತು ಶುಕ್ರವಾರ ರಾತ್ರಿ ಎಂಟು ಇಪ್ಪತ್ತಕ್ಕೆ ಮುಕ್ತಾಯವಾಗುತ್ತದೆ. ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಮಾರ್ಚ್ ಇಪ್ಪತ್ತೆಂಟರಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಚಂದ್ರೋದಯದ ಸಮಯ ಮಾರ್ಚ್ ಇಪ್ಪತ್ತೆಂಟು ರಾತ್ರಿ ಒಂಬತ್ತು ಇಪ್ಪತ್ತ ಎಂಟಕ್ಕೆ. ಪ್ರತಿ ತಿಂಗಳು ಗಣೇಶನನ್ನು ಬೇರೆ ಬೇರೆ ಹೆಸರುಗಳಿಂದ ಸ್ತುತಿಸುತ್ತೇವೆ. ಫಾಲ್ಗುಣ ಮಾಸ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನು ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಈ ಸಂಕಷ್ಟ ಚತುರ್ಥಿಗೆ ಹೆಚ್ಚಿನ ಧಾರ್ಮಿಕ ಮಹತ್ವವಿದೆ. ಈ ಬಾರಿ ಆಚರಿಸುವ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯು ಮಕ್ಕಳಿಗೆ ವಿಶೇಷ ಫಲ ಕೊಡುತ್ತದೆ. ಹಾಗಾಗಿ ಮನೆಯಲ್ಲಿ ಮಕ್ಕಳ ಹತ್ತಿರವೂ ಸಹ ಗಣೇಶನನ್ನು ಆರಾಧಿಸಲು ಹೇಳಿ. ಸಂಕಷ್ಟಹರ ಚತುರ್ಥಿ ವ್ರತವನ್ನು ಚಿಕ್ಕ ಮಕ್ಕಳು ಆಚರಿಸಲು ಸಾಧ್ಯವಿರುವುದಿಲ್ಲ. ಹಾಗಾಗಿ ಗಣೇಶನಿಗೆ ಸಂಬಂಧಪಟ್ಟ ಶ್ಲೋಕ, ಮಂತ್ರಗಳನ್ನು ಪಠಿಸಲು ಹೇಳಿ. ಮಕ್ಕಳ ಕೈಯಲ್ಲಿ ನಿಮ್ಮ ಕೈಲಾದದ್ದು ಏನಾದರೂ ದಾನವನ್ನು ಮಾಡಿಸಿ. ಪೂಜೆಯ ಸಮಯದಲ್ಲಿ ಗಣೇಶನಿಗೆ ಸಂಬಂಧಪಟ್ಟ ಗಣೇಶ ಅಷ್ಟೋತ್ತರ, ಗಣಪತಿ ಉಪನಿಷತ್ತು, ವೇದ ಮಂತ್ರಗಳನ್ನು ಪಠಿಸಬಹುದು. ಸಂಕಷ್ಟಹರ ಸ್ತೋತ್ರ, ವಕ್ರತುಂಡ ಮಹಾಕಾಯ ಅಥವಾ ಯಾವುದಾದರೂ ಗಣೇಶನಿಗೆ ಸಂಬಂಧಪಟ್ಟಂತಹ ಮಂತ್ರ, ಶ್ಲೋಕಗಳನ್ನು ಸಂಕಷ್ಟ ಚತುರ್ಥಿ ವೇಳೆ ಪಠಿಸಬಹುದು. ಇಲ್ಲವಾದರೆ ವಿಶೇಷವಾಗಿ ಓಂ ಬಾಲಚಂದ್ರಯ್ಯೇ ನಮಃ ಈ ಶ್ಲೋಕವನ್ನು ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಪಠಿಸಬಹುದು. ಇದರ ಜೊತೆಯಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತದ ಕಥೆಯನ್ನು ತಪ್ಪದೆ ಈ ದಿನ ಓದಲೇಬೇಕು.
ಈ ದಿನ ಗಣಪತಿಗೆ ಬಿಳಿ, ಕೆಂಪು, ಹಳದಿ ಬಣ್ಣದ ಹೂವುಗಳನ್ನು ಅರ್ಪಿಸಿದರೆ ಉತ್ತಮ. ಎಲ್ಲಕ್ಕಿಂತಲೂ ಎಕ್ಕದ ಹೂವಿದ್ದರೆ ಬಹಳ ಶ್ರೇಷ್ಠ. ಬಿಳಿ ಎಕ್ಕದ ಹೂವಿನ ಹಾರ ಅಥವಾ ಗರಿಕೆಯನ್ನು ಸಮರ್ಪಿಸಿ ನೈವೇದ್ಯಕ್ಕೆ ಪಂಚಕಜ್ಜಾಯ, ಬಾಳೆಹಣ್ಣು, ಹಸಿ ಹಾಲು ಅಥವಾ ಬೆಲ್ಲವನ್ನು ಅರ್ಪಿಸಬಹುದು. ಇಪ್ಪತ್ತೊಂದು ಬಿಳಿ ಎಕ್ಕದ ಹೂವಿನ ಹಾರವನ್ನು ಮಾಡಿ ಗಣೇಶನಿಗೆ ಅರ್ಪಿಸಿದರೂ ಬಹಳ ಒಳ್ಳೆಯದು. ನಾಳೆಯ ದಿನ ವಿಶೇಷವಾಗಿ ಸಂಜೆಯ ಸಮಯದಲ್ಲಿ ಶುದ್ಧವಾದ ಎರಡು ವೀಳ್ಯದೆಲೆಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಅಡಿಕೆಯಿಟ್ಟು ಆ ವೀಳ್ಯದೆಲೆಯ ಮೇಲೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಸುವಿಗೆ ದೂರ್ವೆಯ ಹಸಿರು ಹುಲ್ಲನ್ನು ತಿನ್ನಿಸಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ದರೆ ನಿವಾರಣೆಯಾಗುತ್ತದೆ. ಗಣೇಶನಿಗೆ ಒಂದು ಕರ್ಪೂರ ಮತ್ತು ಆರು ಲವಂಗವನ್ನು ಅರ್ಪಿಸಿ. ಇದರ ಜೊತೆಯಲ್ಲಿ ಕೆಂಪು ಮತ್ತು ಹಳದಿ ಮಿಶ್ರಿತ ಕಲಾವದಾರವನ್ನು ಗಣೇಶನ ಪಾದದಲ್ಲಿ ಇಟ್ಟು ಪೂಜಿಸಿ. ಪೂಜೆಯ ನಂತರ ಈ ಕಲಾವದಾರವನ್ನು ನಿಮ್ಮ ಕೈಯಲ್ಲಿ ಕಟ್ಟಿಕೊಳ್ಳಿ. ಪುರುಷರು ಮತ್ತು ಅವಿವಾಹಿತ ಹೆಣ್ಣು ಮಕ್ಕಳು ಬಲಗೈಯಲ್ಲಿ, ವಿವಾಹಿತ ಮಹಿಳೆಯರು ಎಡಗೈಯಲ್ಲಿ ಕಟ್ಟಬೇಕು. ಹೀಗೆ ಮಾಡುವುದರಿಂದ ಕೆಲಸದ ಸ್ಥಳದಲ್ಲಿ ನೀವು ಬಯಸಿದ ಯಶಸ್ಸನ್ನು ಪಡೆಯಬಹುದು. ಗಣೇಶ ಚಾಲೀಸಾವನ್ನು ಓದಿದರೆ ಎಲ್ಲ ರೀತಿಯ ದುಃಖಗಳಿಗೆ ಮುಕ್ತಿ ಸಿಗುತ್ತದೆ. ಸಂಕಷ್ಟಹರ ಚತುರ್ಥಿ ವ್ರತದ ಫಲವು ಸಂಪೂರ್ಣವಾಗಿ ಸಿಗಬೇಕೆಂದರೆ ಚಂದ್ರೋದಯದ ನಂತರ ಚಂದ್ರದೇವನನ್ನು ನೆನೆದು ನೀರು, ಶ್ರೀಗಂಧ, ಅಕ್ಕಿ ಮತ್ತು ಹೂವುಗಳನ್ನು ಅರ್ಪಿಸಿ ನಂತರ ಉಪವಾಸವನ್ನು ಮುಕ್ತಾಯ ಮಾಡಬೇಕು. ಈ ದಿನ ಗಣಪನನ್ನು ಭಕ್ತಿಯಿಂದ ಪೂಜಿಸಿ ಉಪವಾಸವನ್ನು ಕಟ್ಟುನಿಟ್ಟಾಗಿ ಪಾಲಿಸಿದಲ್ಲಿ ಸಂತೋಷ, ಅದೃಷ್ಟ ಎಲ್ಲವೂ ದುಪ್ಪಟ್ಟಾಗುತ್ತದೆ. ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿಯ ನಿವಾರಣೆ, ಕುಟುಂಬದಲ್ಲಿ ಯಾವುದೇ ಅಶುಭಗಳಿದ್ದರೂ ಗಣೇಶನ ಅನುಗ್ರಹದಿಂದ ಸಕಲವೂ ಶುಭವಾಗುತ್ತದೆ. ಪ್ರತಿಯೊಂದು ವಿಘ್ನಗಳು ನಿರ್ವಿಘ್ನವಾಗಿ ನಡೆಯುತ್ತವೆ ಎನ್ನುವ ನಂಬಿಕೆ ಇದೆ. ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.